ನಮಸ್ತೆ. ನಾನು ಹಿಂದಿನ ವಿಡಿಯೋದಾಗ ಹೇಳಿದ್ನಿ, ಒಂದು ಗಡಿಬಿಡಿ ಯಾಕಾಯಿತು ಕೆಲಸ ಎಲ್ಲ ಬಾಟ ಪಟ ಪಟ ಅಂತ ಯಾಕೆ ಮಾಡ್ಕೊಳಕತ್ತೀನಿ, ಎಲ್ಲ ಯಾಕೆ ನನ್ನ ಮೊದಲನ ಪ್ರಿಪೇರ್ ಮಾಡಿ ಇಟ್ಟ ಹೊಂಟೇನಿ ಅಂಥೇಳಿ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೇನೆ ಅಂತ ಹೇಳಿದ್ನಿ. ಹೌದು, ನಾವು ಒಂದು ಕೆಲಸದ ಮೇಲೆ ಹೊರಗಡೆ ಹೋಗಿದ್ವಿ, ಅಂದ್ರೆ ಸ್ವಲ್ಪ ಅಥಣಿ ಸೈಡ್ ಹೋಗಿದ್ವಿ. ಹಾಗಾಗಿ ಅಥಣಿಗೆ ಬಂದಮೇಲೆ ನಾವು ಸಿದ್ದೇಶ್ವರ ದೇವಸ್ಥಾನ ಐತಿ ಅಥಣಿ ಒಳಗೆ, ದೊಡ್ಡ ದೇವಸ್ಥಾನ. ಅದನ್ನು ದರ್ಶನ ಮುಗಿಸ್ಕೊಂಡು ಸೋಮವಾರ ಇತ್ತು, ಹಂಗೆ ಕಾಯಿ ಒಡಿಸ್ಕೊಂಡ ಹೋಗ್ಬೇಕಂತ ಹೊಂಟಿದ್ವಿ. ಕೆಲವೊಂದಿಷ್ಟು ಕೆಲಸಗಳ ಮೇಲೆ ನಮ್ಮ ಮನೆಯವರು ಹೋಗ್ತಿರ್ತಾರೆ. ಹಂಗನ ಇನ್ನೊಂದು ಏನಪ್ಪ ಅಂತಂದ್ರೆ, ನಮ್ಮ ಯಜಮಾನ್ರ ಫ್ರೆಂಡ್ಸ್ ಇರ್ತಾರಲ್ಲ, ಆ ಕಡೆದವರು, ನಮ್ಮ ಸುತ್ತಮುತ್ತಲ ಭಾಗದವರು, ಇವರೆಲ್ಲ ರಿಟೈರ್ಮೆಂಟ್ ಬಂದಿರ್ತಾರೆ. ಬೇರೆ ಬೇರೆ ಪೋರ್ಸ್ ಒಳಗಿದ್ರೂ ಊರವ್ರು ಇರ್ತಾರೆ, ಕ್ಲಾಸ್ಮೇಟ್ಸ್ ಇರ್ತಾರೆ, ಪರಿಚಯ ಇರ್ತಾರೆ, ಅಥವಾ ಅವ್ರ ಡಿಪಾರ್ಟ್ಮೆಂಟದಾಗನ ಡ್ಯೂಟಿ ಮಾಡಿ ಬಂದವ್ರು ಇರ್ತಾರೆ. ಅವರೆಲ್ಲರೂ ರಿಟೈರ್ಮೆಂಟ್ ಬಂದವ್ರು ಇರ್ತಾರೆ, ಅಥವಾ ರಜಕ್ಕೆ ಬಂದವ್ರು ಇರ್ತಾರೆ, ಅಥವಾ ಮನೆ ಕಟ್ಟಿಸಿ ಮನೆ ಶಾಂತಿ ಅದು ಇದು ಅಂತ ಇರ್ತೈತಿ. ಅವ್ರು ಹೇಳಿದಾಗ ಕೆಲವೊಂದು ಸಲ ನಮ್ಗೆ ಸೂಟಿ ಇಲ್ಲದೆ ಇರೋ ಕಾರಣ ಕೆಲವೊಂದು ಪ್ರಾಬ್ಲಮ್ಗಳಿಂದ ನಮಗೆ ಹೋಗಾಕ ಆಗಿರಂಗಿಲ್ಲ, ಅವ್ರಿಗೆ ಭೇಟಿ ಆಗಾಕ ಆಗಿರಂಗಿಲ್ಲ. ಅದಕ್ಕೆ ಅವರು ನಮ್ಮ ಮನೆಗೆ ಬಂದ ಭೇಟಿಯಾಗಿ ಹೋಗಿರ್ತಾರೆ. ಆದ್ರೆ ನಾವು ಅವರು ಎಷ್ಟು ಸಲ ಹೇಳಿದರೂ ಹೋಗಾಕ ಆಗ್ತಿರಂಗಿಲ್ಲ, ನಮ್ಗೆ ನಿಯರಷ್ಟೇ ಇರ್ತೈತಿ. ಅದಕ್ಕೆ ಒಂದು ಒಂದೊಂದು ಟೈಮನ್ನು ನಾವು ಬಿಡುವು ಮಾಡ್ಕೊಂಡು ಹೋಗಿ ಭೇಟಿಯಾಗಿ ಬಂದಿರ್ತೀವಿ. ಹಂಗನ ಅಂದ್ರೆ ಪಾಪ ಅಷ್ಟು ಅವರು ದೂರ ಇದ್ದರು, ಬೇರೆ ಜಾಗದಾಗಿದ್ದರು ಒಂದಷ್ಟು ಪರಿಚಯ ಆಗಿರ್ತೀವಿ, ಭೇಟಿಯಾಗಿರ್ತೀವಿ, ಕಾಂಟ್ಯಾಕ್ಟಂಗೆ ಇರ್ತೀವಿ. ಆದ್ರೆ ಊರುಗಳ ಕಡೆ ಶಿಫ್ಟ್ ಆದ್ಮೇಲೆ ಇನ್ನು ನಾವು ಶಿಫ್ಟ್ ಆಗಿಲ್ಲ, ಕೆಲವೊಂದಿಷ್ಟು ಜನ ಆಗ್ಯಾರು. ಆದವರು ನೀವು ಅದಕ್ಕೆ ಫಂಕ್ಷನ್ಗಳಿಗೆ ಹೇಳಿರ್ತಾರೆ, ಬರ ಬರಲಿಲ್ಲ, ಮಿಸ್ ಮಾಡಿದ್ರೆ ಈಗ ಬರ್ರಿ ಅಂತ ಹೇಳ್ತಿರ್ತಾರೆ. ಅದಕ್ಕೆ ಒಂದು ಸಲ ಅವ್ರಿಗೂ ವಿಸಿಟ್ ಕೊಟ್ಟ ಬರ್ಬೇಕಂತ ಹೋಗಿರ್ತೀವಿ. ಕೆಲವೊಂದು ಸಲ ಏನಾಗ್ತೈತೆ ಅಂದ್ರೆ ನಮಗೆ ಭೇಟಿ ಆಗೋಕ್ಕೂ ಬಂದಿರ್ತಾರೆ. ಮೊನ್ನೆ ನಾವು ಊರಿಗೆ ಹೋಗಿದ್ದೀವಿ, ಆವಾಗ ಗೊತ್ತಿಲ್ದನ ನಮಗೆ ಭೇಟಿ ಆಗಕ್ಕಂತ ನಮ್ಮ ಮನೆಯವ್ರ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಬಂದಿತ್ತು. ಪಾಪ ನಾವು ಇಲ್ಲದೆ ಇರೋ ಕಾರಣಕ್ಕಾಗಿ ಅವರು ವೇಟ್ ಮಾಡಿ ವಾಪಸ್ಸು ಹೋದರು. ಹಂಗೆ ಆಮೇಲೆ ನಾವು ನೆಕ್ಸ್ಟ್ ಡೇ ಒಂದೆರಡು ದಿನ ಬಿಟ್ಟು ಊರಿಂದ ಬಂದ ಮೇಲೆ ಅವ್ರು ನಮಗೆ ಬಂದು ಮನೆಗೆ ಬಂದು ಭೇಟಿಯಾಗಿ ಹೋದರು. ಹಿಂಗಾಗ್ತೈತಿ. ಟೈಮ್ ಎಲ್ಲರೂ ಕೊಡಬೇಕು, ಎಲ್ಲರೂ ಒಂದು ಕಡೆ ಹೋಗಬೇಕು ಅಂತ ಮಾತಾಡ್ಕೊಂಡ್ರೆ ಏನಾದರೂ ಆಗಂಗೇನೆ ಇಲ್ಲದ. ಹಂಗನ ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೀವಿ, ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಬಂದ ಮಾರನೇ ದಿನ ಇದು ಬೆಳಗ್ಗೆ ಡ್ಯೂಟಿಗೆ ಹೊಂಟಿದ್ರು ನಮ್ಮ ಯಜಮಾನ್ರು. ಅವ್ರಿಗೆ ಟಿಫಿನನ್ನು ನಾನು ರೆಡಿ ಮಾಡತ್ತಿದ್ನಿ, ಮೊಸರು ಪಲ್ಯ ಎಲ್ಲನೂ ರೆಡಿ ಮಾಡಿ ಹಾಕಿ ಕೊಡಾತಿದ್ನಿ. ಈಗ ಚಳಿಗಾಲಕ್ಕೆ ಮೊಸರು ಹೆಪ್ಪಾಗೋದು ಕಡಿಮೆ ಆಗ್ತಿರ್ತೈತಿ, ಒಂಚೂರು ನೀರು ಆದಂಗೆ ಆಗ್ತಿರ್ತೈತಿ, ಅಳ್ಕಂಗೆ ಗಟ್ಟಿ ಆಗಂಗಿಲ್ಲ ಅಂತಂದ್ರೆ ಒಂದು ಮೆಥಡನ್ನು ನೀವು ಫಾಲೋ ಮಾಡಿರಿ. ಹೆಂಗಪ್ಪ ಅಂತಂದ್ರೆ ಗ್ಲಾಸ್ ಒಳಗೆ ಚರ್ಗಿ ಒಳಗೆ ಹಾಲು ಹಾಕಿ ಒಂಚೂರು ಒಂಚೂರ ಚೂರು ಮೊಸರು ಹಾಕಿ ನಾವು ಹೆಪ್ಪಾಕಿರ್ತೀವಿ. ಬ್ಯಾಸ್ಗೆ ಒಳಗಾರ ಪಟಕ್ನ ಆಗಿಬಿಡ್ತೈತಿ. ಈಗ ಚಳಿ ಜಾಸ್ತಿ ಇರೋದ್ರಿಂದ ಆಗೋದು ಕಷ್ಟ ಆಗ್ತೈತಿ. ಹಾಲು ಜಲ್ದಿನ ಆರಿ ತಣ್ಣಗಾಗಿ ಬಿಡ್ತಾವ, ಅದರಿಂದ ಮೊಸರು ಆಗಂಗಿಲ್ಲ. ಹಂಗೇನಾರ ಆಗಾಕತ್ತಿತ್ತಂದ್ರೆ ನೀವು ಯಾವ್ದ್ರಾಗ ಹಾಲು ಹಾಕಿ ಹೆಪ್ಪಾಕಿರ್ತಿಲ್ಲ ಅದನ್ನು ಹಿಟ್ಟಿನ ಡಬ್ಬಿ ಇರ್ತೈತಲ್ಲ, ಹಿಟ್ಟಿನ ಡಬ್ಬಿ ಒಳಗೆ ಕಂಪ್ಲೀಟಾಗಿ ಹಿಂಗೆ ಹಿಟ್ಟೊಳಗೆ ಅದು ಗ್ಲಾಸ ಡಬ್ಬಿ ಚರ್ಗಿ ಹೋಗುವಂಗೆ ಅದನ್ನು ತುರಿಕಿ ಬಿಟ್ಟು ಆಮೇಲೆ ಹಿಟ್ಟಿನ ಡಬ್ಬಿ ಮುಚ್ಚೆ ಇಟ್ಬಿಡ್ರಿ. ಅದು ಉಳ್ಳಲಾರ್ದಂಗೆ ಆರಾಮ್ಸೆ ತೆಗೆದು ಇಟ್ಬಿಡ್ರಿ. ಆಮೇಲೆ ಬೆಳಗ್ಗೆ ಅದು ಹಿಟ್ಟಿನ ಡಬ್ಬಿ ಬೌಚನ್ಕಿ ತೆಗೆದು ನೋಡ್ರಿ ನೀವು, ಹೆಪ್ಪ ಗಟ್ಟಿಯಾಗಿ ಚಲೋ ಆಗಿರ್ತೈತಿ. ಇಲ್ಲ ಅಂತಂದ್ರೆ ಯಾವ್ದಾರು ಸ್ಟೀಲಿನ ಡಬ್ಬಿ ಒಳಗೆ ಹಾಕಿಬಿಟ್ಟ ಹಾಟ್ ಕೇಸ್ ಒಳಗೆ ಹಾಕಿಡ್ರಿ. ಹಾಟ್ ಕೇಸ್ ಒಳಗೆ ಹಾಕಿಟ್ರು ಡ ಮೊಸರು ಜಲ್ದಿನೇ ಹೆಪ್ಪಾಗಿರ್ತೈತಿ. ಇಲ್ಲ ಅಂತಂದ್ರೆ ನೀವು ಎದ್ರಾಗ ಹೆಪ್ಪಾಗಿರ್ತದೆ ಅದಕ್ಕೆ ಸುತ್ತಲೂ ಟಾವೆಲ್ ಇವೆಲ್ಲ ಸುತ್ತಿ ಬೆಚ್ಚಗೆ ಆಗ್ಬೇಕು, ಅದಕ್ಕೆ ತಂಪು ಬಡಿಲಾರ್ದಂಗನ ಹಾಕಿಟ್ರು ಹೆಪ್ಪಾಗ್ತೈತಿ. ಬ್ಯಾಸ್ಗೆ ಒಳಗೆ ಜಲ್ದಿನ ಹುಳಿ ಆಕತಿ, ಆದ್ರೆ ಥಂಡ್ಯಾಗ ಇಡೀ ದಿನ ಮೊಸರು ಹುಳಿ ಆಗಂಗಿಲ್ಲ, ಸಪ್ಪಗ ಹಂಗೆ ಇರ್ತೈತಿ, ಚಲೋ ಇರ್ತೈತಿ. ಅದಕ್ಕೆ ನಾ ಆದಷ್ಟು ಗಟ್ಟಿ ಹಂಗೆ ಚಲೋ ಆ ಥರ ನಾವು ಇಡೀ ದಿನ ಯಾವಾಗ ಬೇಕಾದರೂ ತಿನ್ಬೋದು. ಫ್ರಿಜ್ನಾಗ ಇಡುವಂಥ ಅವಶ್ಯಕತೆಯೂ ಇರಂಗಿಲ್ಲ, ಯಾಕಂದ್ರೆ ಅಷ್ಟು ಅಂದ್ ಬಿಸಿಲು ಇರಂಗಿಲ್ಲಲ್ಲ, ಬಿಸಿಲಿಗೆ ಜಲ್ದಿನ ಚಿಟಿ ಚಿಟಿ ಅನ್ನೋದು ಹುಳಿ ಆಗೋದು ಆಗ್ತಿರ್ತೈತಿ ಮೊಸರು. ಬ್ಯಾಸ್ಗೆ ಒಳಗೆ ತಿನ್ನೋಕೆ ಆಗಂಗಿಲ್ಲ, ಫ್ರಿಜ್ ಒಳಗೆ ಎತ್ತಿ ಇಟ್ಕೋಬೇಕಾಕತಿ. ಈಗೇನು ಹಾಗಿಲ್ಲ, ನೀವು ಹೊರಗಡೆ ಇಟ್ಟರು ತ ಅದು ಹುಳಿ ಇರಂಗಿಲ್ಲ. ಹೀಗಾಗೆ ಆದಷ್ಟು ಗಟ್ಟಿಯಾಗೆ ಚಲೋ ಆ ಥರ ನಮ್ಗೆ ತಿನ್ನೋಕ್ಕೂ ಚಲೋ ಆಗ್ತೈತಿ. ಅಥವಾ ಅದ್ರೊಳಗೆ ಸಕ್ರೆ ಅರೆ ಏನಾರ ಸು ಒಂಚೂರು ಮಿಕ್ಸ್ ಮಾಡ್ಕೊಂಡು ತಿನ್ಬೋದು ಹುಡುಗರಾಗಲಿ ಯಾರಾಗಲಿ. ಹಂಗೆ ಅದ್ರ ಸಲುವಾಗಿನ ಗಟ್ಟಿ ಮೊಸರನ್ನು ನಾನು ಆಗಿದ್ದ ಥರ ಟಿಫಿನ್ ಕಟ್ಟಿರ್ತೇನೆ. ಅವ್ರದ್ದು ಟಿಫಿನ್ ಎಲ್ಲ ರೆಡಿ ಆಯಿತು. ಮತ್ತು ಸಿಲ್ವರ್ ಪೇಪರ ಮತ್ತು ಈ ಪೇಪರ್ಗಳನ್ನ ಯೂಸ್ ಮಾಡೋದ್ರಿಂದ ಇದು ಚಪಾತಿ ಅದು ಸಾಫ್ಟಾಗೇ ಇರ್ತೈತಿ ಇಡೀ ದಿನ ಅಂಥೇಳಿ. ಹಂಗನ ಸಾಯಂಕಾಲ ಡ್ಯೂಟಿ ಮುಗಿಸ್ಕೊಂಬಂದ್ರೆ ನಮ್ಮ ಮನೆಯವ್ರು ಸ್ವಲ್ಪ ಚಿಪ್ಸ್ ತೊಗೊಂಬಂದಿದ್ರು. ಹಂಗನ ಕ್ಯಾಂಪ್ ಏನ್ರ ಕ್ಯಾಂಪ್ಗಳಲ್ಲಿಯೂ ಮಾಡ್ತಿರ್ತಾರೆ, ಇದು ಬಾಸ್ ಬಾಲುಷ ಮಾಡ್ತಿರ್ತಾರೆ ಕ್ಯಾಂಪ್ ಒಳಗೆ. ಮಾಡಾಕತ್ತಿದ್ರು ಬಿಸಿ ಇದ್ದು ಅಂದ್ರೆ ಬರೋ ಮುಂದೆ ತೊಗೊಂಬಂದಿರ್ತಾರೆ. ಸ್ವೀಟ್ ಒಳಗೆ ನಂಗೆ ಅತೀ ಇಷ್ಟ ಆತಂದ್ರೆ ಬಾಲುಷ, ಅದನ್ನು ಜಾಸ್ತಿನ ಮಾಡ್ತಿರ್ತಾರಲ್ಲ, ತಂದಿರ್ತಾರೆ. ಯಾವುದು ಜಾಸ್ತಿ ಇಷ್ಟ ಅಂತ ಹೇಳ್ತಿರ್ತೀವಲ್ಲ ಅದನ್ನು ಕಂಟಿನ್ಯೂ ಆಗಿ ತರ್ತಿರ್ತಾರೆ. ಅದು ಸ ಇಷ್ಟ ಆಗಿದ್ದೂ ಬ್ಯಾಡ ಅಂಥೇಳಿ ಅನ್ನಿಸ್ಬೇಕಲ್ಲ, ಅಲ್ಲಿವರೆಗೂ ಬಿಡಂಗಿಲ್ಲ ಅವ್ರು, ಹಂಗೆ ತಂದ ತರ್ತಿರ್ತಾರೆ. ಅವನ್ನೆಲ್ಲ ಎತ್ತಿಡಾತಿದ್ನಿ. ಒಂದು ಸ್ವಲ್ಪ ಸಾಯಂಕಾಲ ಮ ಜಲ್ದಿನ ಕತ್ಲಾಗಿಬಿಟ್ಟಿರ್ತೈತಿ, ಆರು ಗಂಟೆಗೆಲ್ಲ ಕತ್ಲಾಗಿಬಿಟ್ಟಿರ್ತೈತಿ, ತಂಪಿರ್ತೈತಿ ವಾತಾವರಣ. ನಾವು ಛತ್ ಮೇಲೆ ಅಂತ ಈ ಥರ ಏನಾರು ಸ್ನ್ಯಾಕ್ಸ್ ಅದು ತೊಗೊಂಡು ಹೋಗಿ ಚಹಾ ಅದು ಇದು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀವಿ. ಇಡೀ ದಿನ ಏನಾಗಿತ್ತು ಅವ್ರದ್ದು ಡ್ಯೂಟಿ ಒಳಗಿಂದಾಗಲಿ ನಮ್ಮದಾಗಲಿ ಒಂದು ಸ ಒಂಚೂರು ಮಾತಾಡ್ಕೊತ ಟೈಮ್ ಪಾಸ್ ಮಾಡ್ಕೊತ ಏನಾರ ಸ್ನ್ಯಾಕ್ಸ ಚಹಾ ಅದು ತಿಂತಿರ್ತೀವಿ, ಕುಡಿತಿರ್ತೀವಿ. ಆಮೇಲೆ ನಾನು ಬೆಳಗ್ಗೆ ವಟಾಣಿ ಮತ್ತು ಒಂಚೂರು ಮಡ್ಕೆ ಕಾಳನ್ನು ನೆನೆ ಇಟ್ಟಿದ್ನಿ. ಯಾಕೆ ಸಂಜೆಗೆ ಮ ಇದು ಬೇಕಾಗಿತ್ತು ವಟಾಣಿ. ಆಮೇಲೆ ಮಡ್ಕೆ ಕಾಳು, ಹೆಸ್ರು ಕಾಳು, ಶೇಂಗಾ ಇದನ್ನೆಲ್ಲ ಸೊ ಒಂಚೂರು ನೆನೆ ಇಟ್ಟು ಮೊಳಕೆ ಬರ್ಸಿರ್ತೇನೆ. ಯಾಕಂದ್ರೆ ತಿನ್ ತಿನ್ನಕ್ಕೆ ಇದು ಬೆಳಗ್ಗೆ ಚಲೋ. ಕೆಲವೊಂದು ಸಲ ನಾಷ್ಟಾನ ಅವಾಯ್ಡ್ ಮಾಡಾಕತ್ತೀವಿ, ಇದನ್ನು ತಿಂತೀವಿ ನೆನೆ ಇಟ್ಟಿರೋ ಕಾಳುಗಳನ್ನು.
ಮತ್ತು ಡಿಮಾರ್ಟ್ ಒಳಗೆ ನಾನು ಹಿಂದಿನ ವಿಡಿಯೋದಾಗ ತೋರಿಸಿದ್ನೆಲ್ಲ ಪನ್ನೀರ್ ಪ್ಯಾಕೆಟ, ಅದು ಬೈ ಒನ್ ಗೆಟ್ ಒನ್ ಎರಡು ಬಂದಿದ್ದು ಪನ್ನೀರ. ಹಾಗಾಗಿ ಒಂದನ್ನು ಅಷ್ಟ ಮಾಡಿದ್ದೀವಿ, ಒಂದು ಎತ್ತಿಟ್ಬಿಟ್ಟಿದ್ನಿ. ಅದನ್ನು ಜಾಸ್ತಿ ದಿನವೂ ಫ್ರಿಜ್ ಒಳಗೆ ಇಡೋಕ್ಕಾಗಂಗಿಲ್ಲ, ಪಟ ಪಟ ಅಂತ ಮಾಡಿ ಖಾಲಿ ಮಾಡಿ ಬಿಡಬೇಕಾಗ್ತೈತಿ. ಈ ಸಲ ಮಟ್ರ್ ಪನ್ನೀರ್ ಮಾಡ್ಬೇಕಂಥೇಳಿ ಮಟರನ್ನು ಹಸಿ ಮಟ್ರ್ ಇನ್ನೂ ಅಷ್ಟೊಂದು ಇನ್ನೂ ಬರಾಕತ್ತಿಲ್ಲಲ್ಲ ಪೇಟ್ಯಾಗ, ಅದಕ್ಕೆ ನಾವು ಒಣ ಒಣಗಿರೋ ಮಟ್ರನ್ನು ನೆನೆ ಇಟ್ಟು ಒಂಚೂರು ಒಂದೇ ಕುಕ್ಕರೆಲ್ಲ ವಿಸಿಲ್ ಹೊಡಿಸ್ಕೊಂಡ್ಬಿಟ್ರೆ ಆಯ್ತು ಅಂಥೇಳಿ ಕುಕ್ಕರ್ ಒಳಗೆ ಹಾಕಿದ್ನಿ. ಮತ್ತು ಡಿಮಾರ್ಟಿಂದ್ರ ಎರಡು ಬಾಕ್ಸ ಇದು ತೊಗೊಂಬಂದಿದ್ರು ನಮ್ಮ ಯಜಮಾನ್ರು, ಶೇಂಗಾ ಚಕ್ಕಿ. ಯಾಕಂದ್ರೆ ಓಂಕಾರ ನಮ್ಮ ಕಡೆ ಇಲ್ಲ, ಹಾಸ್ಟೆಲ್ ಒಳಗೆ ಇರ್ತಾನೆ, ಅವಂಗ ಹೋಗ್ಬೇಕಾರೆ ಭೇಟಿ ಆದಕ್ಕೆ ಹೋಗಾಗೊಮ್ಮೆ ಈ ಥರದ್ದೆಲ್ಲ ಐಟಮ್ಸ ಓದಿರ್ತಾರೆ. ಆ ಬಾಕ್ಸ್ ನಾವೇನು ತಿನ್ನಂಗಿಲ್ಲ, ಅವಂಗ ಒಯ್ರಿ, ಅವ್ನು ನಮಗೆ ಇಲ್ಲೆಲ್ಲ ರೆಗ್ಯುಲರಾಗಿ ಸಿಗತ್ತಾವ ಅಂತಂದಿದ್ದು. ನೋಡೋಣ ಒಂದು ಟೇಸ್ಟ್ ಹೆಂಗೈತಿ ಅಂಥೇಳಿ ಟ್ರೈ ಮಾಡಬೇಕು. ಸರಿ, ಈ ಥರ ನಾವು ತಗೋ ತೊಗೊಂಬರಕ್ಕೆ ಬರ್ತೈತಿ ನಮಗೆ ಅಂಥೇಳಿ ಟ್ರೈ ಮಾಡತ್ತೀನಿ. ಆದ್ರೆ ಭಾಳನೇ ಚಲೋ ಇತ್ತು, ಟೇಸ್ಟೂ ಅಷ್ಟೇ ಇತ್ತು. ಸೋನಾ ಪಾಪಡ್ನು ಅಷ್ಟೇ ಬೈ ಒನ್ ಗೆಟ್ ಒನ್ ಇದು ಕೆಲವೊಂದು ಸಲ ಬೈ ಒನ್ ಗೆಟ್ ಒನ್ ಇರ್ತಾವೆ. ಒಂದು ಅಂದ್ರೆ ಬೈ ಒನ್ ಗೆಟ್ ಒನ್ ಅಂದ್ರೆ ಒಂದೇ ರೇಟ್ ಒಳಗೆ ಎರಡು ಬರ್ತಿರ್ತಾವೆ ನಿಮಗೆ ಬಾಕ್ಸ್ಗಳಾಗಲಿ ಏನೇ ಆಗಲಿ, ಚಲೋ ಇತ್ತು. ಆಮೇಲೆ ಒಂದು ಚೈನೀಸ್ ವಿಡಿಯೋನ ನೋಡಿದ್ನಿ ನಾನು. ಈ ಥರ ಪ್ಲಾಸ್ಟಿಕ್ ಜಾಳ್ಗಿ ಬುಟ್ಟಿ ತೊಗೊಂಡ ಕರಿಬೇವನ್ನ ಪಟ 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 ಅಂತ ಸರಿಯಾಕತ್ತಿದ್ರು ಅವ್ರು. ಅದನ್ನು ನೋಡಿ ಟ್ರೈ ಮಾಡಬೇಕು ಅಂತೇಳಿ ನಾನು ನೋ ಟ್ರೈ ಮಾಡತ್ತಿದ್ನಿ. ಏನೂ ಹಂಗೇನು ಅನ್ಸಂಗಿಲ್ಲ. ಅವ್ರು ಎಷ್ಟು ಚಂದ ಮೊದ್ಲ ಚೈನೀಸ್ ಅದೆಲ್ಲ ಫೇಕ್ ವಿಡಿಯೋ ಅದನ್ನ ನೋಡಿ ನಾವು ಶಾಕ್ ಆಗಿಬಿಡ್ತೀವಿ, ನಂಬಿಬಿಡ್ತೀವಿ. ಎಷ್ಟು ಪಟ ಪಟ ಅಂತ ಸರಿಯಾಕತ್ತಿದ್ರು ಅವ್ರು. ಟ್ರೈ ಮಾಡಿ ಅದೇ ನಂಗೆ ಅಷ್ಟು ಕಂಫರ್ಟೇಬಲ್ ಅನ್ನಿಸ್ತಿಲ್ಲ, ಮತ್ತು ಕೈಯಿಂದ ಎಲ್ಲ ಬಿಡಿಸಿ ಎತ್ತಿಟ್ಬಿಟ್ನಿ. ಸಾಯಂಕಾಲ ಕೆಲಸ ಎಲ್ಲ ಮುಗಿಸ್ಕೊಂಡು ನೈಟನ್ನು ನಾವು ನಮ್ಮ ಸ್ಕಿನ್ನನ್ನು ಒಂಚೂರು ಕೇರ್ ಮಾಡಬೇಕಾಗ್ತೈತಿ. ಯಾಕಂದ್ರೆ ಚಳಿಗಾಲ ಜಾಸ್ತಿ ಇರೋದ್ರಿಂದ ಸ್ಕೈ ಕೈ ಅಂದ್ರೆ ನಮ್ಮ ಸ್ಕಿನ್ ಎಲ್ಲ ಡ್ರೈ ಆಗ್ತಿರ್ತೈತಿ ಜಾಸ್ತಿ. ಈಗ ಫೇಸ್ ಕ್ರೀಮನ್ನು ನಾ ಬಳಸಬಾರ್ದು, ಅಷ್ಟೊಂದು ಪೌಡರ್ ಮುಖಕ್ಕೆ ಫೇಸ್ ಪೌಡ್ರನ್ನು ಅಷ್ಟೊಂದು ಬಳಸಬಾರ್ದು. ಅದಕ್ಕಿಂತ ಬೆಟ್ರ ನಾವು ಬಾಡಿ ಲೋಷನ ಈ ಥರದನ್ನು ನಾವು ಬಳಸ್ಬೇಕಾಗ್ತದೆ ಚಳಿಗಾಲಕ್ಕೆ. ಚಳಿ ಜಾಸ್ತಿನೇ ಐತಿ ಈಗ. ಡಿಸೆಂಬರ್ ಮತ್ತು ಜನವರಿ ತಿಂಗಳದಾಗ ಒಂಚೂರು ಜಾಸ್ತಿನೇ ಇರ್ತೈತಿ ಚಳಿಗಾಲ, ಇದಲ್ವ ಜಾಸ್ತಿ ಇರ್ತೈತಿ. ಹೀಗಾಗಿ ಒಂಚೂರು ನಾವು ನಮ್ಮ ಫೇಸನ್ನು ಎಲ್ಲ ನಮ್ಮ ಸ್ಕಿನ್ನನ್ನು ನಾವು ಕೇರ್ ಮಾಡ್ಕೋಬೇಕಾಗ್ತೈತಿ. ಇಲ್ಲತ್ತಂದ್ರೆ ಅದು ಉರ್ದಂಗೆ ಆಗ್ತೈತಿ ಡ್ರೈಗೆ. ತುಟಿ ಲಿಫ್ಟ್ ಅದು ಎಲ್ಲ ಇರ್ತಾವಲ್ಲ ಲಿಪ್ಸ್, ಅವೆಲ್ಲ ಒಂಥರ ಬೇರೆ ಕಡೆ ಬಿಟ್ಟಂಗೆ ಉರ್ದಂಗೆ ಆಗ್ತೈತಿ. ಹುಡುಗರು ಅಷ್ಟೇ ಸಣ್ಣ ಸಣ್ಣ ಹುಡುಗರು ಇದ್ರೆ ಅವರಿಗೆಲ್ಲ ಲೋಷನನ್ನು ಯೂಸ್ ಮಾಡಿರಿ. ಆಟ ಅದು ಆಡಿ ಬಂದಿರಂದ್ರೆ ಧೂಳಾಗದು ಸಿಕ್ಕಾಪಟ್ಟೆ ಉರ್ದಂಗೆ ಆಗ್ತೈತಿ ಸ್ಕಿನ್ ಎಲ್ಲನೂ. ಹುಡುಗರಿಗೂ ಒಂಚೂರು ಕೇರ್ ಮಾಡೋದು ಚಲೋ. ಅವ್ರಿಗೆಲ್ಲ ಲೋಷನ್ ಗೀಷನ್ ಅವ್ರಿಗೂ ವಿಷಯನೂ ಅಷ್ಟೇ ಕಾಲಿಗೆ ತುಟಿಗೆ ಎಲ್ಲ ಹಚ್ಚಿ ಆದಮೇಲೆ ನಾನು ಫೇಸ್ ವಾಶ್ ಮಾಡ್ಕೊಂಡು ಒಂಚೂರು ಲಿಪ್ ಬಾಮ್ನ ಯೂಸ್ ಮಾಡತ್ತಾನಿ. ಇದು ವ್ಯಾಸ್ಲಿನ ಇಲ್ಲ ಲಿಪ್ ಬಾಮ್ ಹುಡುಗರ್ಗೂ ಹಚ್ಚಿರಿ, ನೀವೂ ಹಚ್ಕೋರಿ. ಹುಡುಗರಿಗೂ ಅಷ್ಟೇ. ಮತ್ತು ಪಾಪ ಅವು ಆಟ ಆಡ್ತಿರ್ತಾವೆ, ಸ್ಕೂಲಿಗೆ ಹೋಗಿ ಬರ್ತಿರ್ತಾವೆ, ಗಾಳಿ ಬಿಟ್ಟಿರ್ತೈತಿಲ್ಲ, ಗಾಳಿಗೆ ಜಾಸ್ತಿ ತುಟಿ ಒಡ್ದಂಗೆ ಆಗ್ತಾವೆ. ಅದಕ್ಕೆ ಅವ್ರಿಗೆ ಖಾರ ಅದು ತಿನ್ನೋಕ್ಕಾಗಂಗಿಲ್ಲ, ಉರಿತೈತಿ ಅಂತ ಅಂತಾರೆ. ವಿಶುನು ಅಷ್ಟೇ ಹಚ್ಚಿದ್ರೂ ಅವಂಗೆ ಹಂಗೆ ಅನ್ನಾಗ್ತಿದ್ದ. ಸ್ಕೂಲ್ ಒಳಗೆ ಆಟೋದೊಳಗೆಲ್ಲ ಕುಂತು ಹೋಗಿರ್ತಾರೆ, ಗಾಳಿ ಬಡಿತೈತ್ಲ, ಇದು ಕೆಟ್ಟ ಒಂಥರಾನ ಇರ್ತದೆ ಗಾಳಿ. ಈ ಗಾಳಿಗೆ ಸ್ವಲ್ಪ ಸ್ಕಿನ್ ಎಲ್ಲ ಡ್ರೈ ಆಗೋದು ಒಡೆಯೋದು ಜಾಸ್ತಿನೇ ಆಗ್ತೈತಿ. ಅದಕ್ಕೆ ಇದನ್ನೆಲ್ಲ ನಾವು ಲೋಷನ ಬಾಡಿ ಇದನ್ನ ಲೋಷನ್ ಎಲ್ಲ ನಾವು ಯೂಸ್ ಮಾಡಬೇಕಾಗ್ತೈತಿ. ನಾನಂತೂ ಚಳಿಗಾಲ ಮುಗಿಯೋವರೆಗೂ ತಪ್ಪದನ ಯೂಸ್ ಮಾಡ್ತೇನೆ. ಹಂಗೆ ನನ್ನ ವಿಡಿಯೋಗಳು ಏನಾದರೂ ಇಷ್ಟ ಆಗಕತ್ತಿದ್ದಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ನನ್ನ ಚಾನಲ್ನ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ನಿಮ್ಮ ನನ್ನ ವಿಡಿಯೋಗಳು ನಿಮ್ಗೆ ಏನಾದ್ರು ಇಷ್ಟ ಆಗಕತ್ತಿದ್ದು ಅಂದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಹೆಂಗೆ ಅನಿಸಿತ್ತು ಏನು ಅನಿಸಿತ್ತು ಅಂತ. ಒಂದು ಸ್ವಲ್ಪ ವಿಡಿಯೋಗಳು ಹಿಂದೆ ಉಳಿದ್ಬಿಟ್ಟಿದ್ದು, ಭಾಳಷ್ಟು ವಿಡಿಯೋ ಮಾಡಿದ್ನಿ ಬ್ಯಾಕ್. ಮತ್ತು ಈಗ ಸ್ಟಾರ್ಟ್ ಮಾಡತ್ತೇನೆ ಡೈಲಿ ಹಾಕಕ್ಕೆ ಆದಷ್ಟು ಟ್ರೈ ಮಾಡ್ತಾನೆ. ಕೆಲವೊಂದು ಸಲ ಬೇರೆ ಕೆಲಸಗಳಿಗೆ ಓಡಾಟ ಸುತ್ತಾಟ ಈ ಥರ ಆಗಂಗಿಲ್ಲ, ಆದಷ್ಟು ಟ್ರೈ ಮಾಡ್ತಾನೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. Thank you for watching.